ಯಾಕಪ್ಪ ಹಿಂಗ್ ಕುಂತಿ?
ಏನ್ ಮಾಡ್ದವ, ನಮ್ಮದು ಬಡತನ ಪರಿಸ್ಥಿತಿ, ನಂಗ ದುಡ್ಯಾಕ ಯೋಜು ಇಲ್ಲ.
ಅದನ್ನ ಯಾಕೆ ವಿಚಾರ ಮಾಡತ್ತಪ್ಪ?
ಮತ್ತೇನ ಇಟ್ಟು ಬಡತನ ಪರಿಸ್ಥಿತಿ ಐತಿ ನಮ್ಮದ.
ಬಡತನ ಅನ್ನೋದು ಎಲ್ಲಾರ್ಗು ಇರ್ತೈತಪ್ಪ. ಈ ವಯಸ್ಸಾಗ ಇಟ್ಟು ವಿಚಾರ ಮಾಡ್ರಿ ಹೆಂಗಪ್ಪ ನೀನ?
ನಾನು ದೊಡ್ಡ ಹಾಕೊಂಡು ನಿಮ್ಮನ್ನ ದುಡ್ಡು ಸಾಕ್ತನು, ನೀ ಏನ್ ಚಿಂತೆ ಮಾಡಬೇಡ.
ಯಪ್ಪ, ದುಡಿದಂತ್ರ ಮುಂದ್ ಐತೆ ಐತಿ, ಅದನ್ನ ಯಾಕೆ ವಿಚಾರ ಮಾಡತ್ತಿ? ಈಗ ಸಾಲಿ ಕಲಿತ ಚಂದ ಸಾಲಿ ಕಲಿದ್ ಒಂದ ವಿಚಾರ ಮಾಡ, ಅದು ಮುಂದಿನ ಏನ್ ವಿಚಾರ ಮಾಡ್ಬೇಡಪ್ಪ.
ಆಯ್ತು.
ಅದೆಲ್ಲಾ ವಿಚಾರ ಈಗ ಸಣ್ಣ ವಯಸ್ಸಾಗ ಮಾಡೋದ್ ಬೇಡಪ್ಪ. ಹಾ, ಸಾಲಿ ಕಲಿ ಚಂದ.
ಹಾ,
ಊಟ ಮಾಡಿದ್ಯಪ್ಪ?
ಅಲ್ಲೇ ಸಾಲ ಇರ್ತೈತ್ಲೆ ಅವ.
ಸಾಲ್ಯಾಗ ಇರ್ತೈತಿ.
ಹಾ
ಹ್ಮ್, ಬ್ಯಾಗ್ ತರ್ತನಪ್ಪ.
ಹಾ
ತಗೋ, ಚಪ್ಪಲ್ ಹಾಕೊಂಡಿ ತಗೋ ಸಾಲಿ ಬ್ಯಾಗ ಹಾಕೋ.
ಹಾ ಹಾಕತ್ತೀನಿ ನೀವು. ಹಾ, ಹೋಗಿ ಬರ್ತನ.
ಹಾ, ಹೋಗಾತ ಹೋಗ ಬಾಪ, ಚಂದ ಸಾಲಿ ಕಲ್ತ ಹೋಗಾತ ಹೋಗಿ ಹೊಳ್ಳಿ ಬಾ ನೆಟ್ಟಗ.
ಹಾ ಹಾ,
ಮಗ ಇಲ್ಲೇ ನಿಂತಾನು. ಇವನೊಬ್ಬನ ಅಳಗಾಲ್ ಬಡ್ನು ಗಪ್ಪ. ಊರಾಗ ಎಲ್ಲಾ ಟಾಪ್ ಒಂದಾಗ ಎಲ್ಲಾರ್ನು ಅಳಗಾಲ್ ಬಡ್ದನು. ಇನ್ ನೀವು ಆಪ್ ಬಳ್ದಾನು, ಇವನೊಬ್ಬನ ಅಳಗಾಲ್ ಬಡಿತನ ಗಪ್ಪ. ಓ ದೋಸ್ತ, ಇಲ್ಲಿ ಕೂತಿಲ್ಲ, ಇಲ್ಲೇ ಹೋಗಿ ಬರ್ನು ಬಾ, ಅತ್ಲೆ ಸಿಗರೇಟ್ ಹೊಡದ್ ಬರ್ನು ಬಾ.
ಏನಿಲ್ಲ, ಸಾಲಿಗೆ ಹೊಂಟೇನಿ. ಬ್ಯಾಡಪ್ಪ, ನಮ್ಮ ಮನ್ಯಾಗ ನಮ್ಮ ಅವ್ವ ಗೊತ್ತಾರ ಬಡಿತಾರ ನಂಗೆ.
ಏ ಆದ್ರ ಆ ಮಜಾ ಹೆಂಗ್ ಬರ್ತೈತಿ ನೋಡಕ್ಕೆ ಬಾ ನೀನ.
ಬ್ಯಾಡಪ್ಪ, ನಾ ಸಾಲಿಗೆ ಹೋಗ್ಕನ್, ಬ್ಯಾಡ ಹೋಗ್ಕನ್, ಬ್ಯಾಡ ಬ್ಯಾಡ, ಸಾಲಿಗೆ ಹೋಗ್ಕನ ಸಾಲಿಗೆ.
ಆ ಹಂಗ ಈ ಮಗ ಇವತ್ತು ತಪ್ಕೊಂಡ್ಲ ಬರ್ತಾನ, ಎಲ್ಲಿ ಹೊಕ್ಕಾನು?
ಏನ್ ಮಾಡುದ, ಇಲ್ಲಿ ನೋಡ್ರ ಹಿಂಗ್ ಮನ್ಯಾಗ, ಇಲ್ಲಿ ನೋಡ್ರ ನನ್ನ ದೋಸ್ತ ಸಾಲಿ ಬಿಡು, ಕೆಲ್ಸಕ್ಕೆ ಹೋಗೋ, ಸಿಗರೇಟ್ ಸೇದೋನು ತಾ ಮಾಡತ್ತಾನ ನನ್ನ. ಈಗ ಹೆಂಗ್ ಡೈವರ ನಿನ್ನ ಲವ್ವರ ಏ ಮಸ್ತರ ನಿನ್ನ ಎಬಿಸಿ ಹೇಳಿರ ಎರಡಕ್ಷರ ಎಲ್ಲ ನಿನ್ನ ಹತ್ತಿರ.
ಸಾಲ್ಯಾಗ ಬಂದ್ಯಪ್ಪ?
ಹಾ ಬನ್ನಿ.
ಕೈಕಾಲ್ ಮರಿ ತಕ್ಕೋಪ್ಪ, ಬ್ಯಾಗ್ ಹಿಡಿಲೆ, ಕೈಕಾಲ್ ಮರಿ ತಕ್ಕೋ, ಕುಂದ್ರ ನಡಿ. ಚಾ ಮಾಡ್ತನು, ಅನ್ನ ಕೊಟ್ಟನು, ಊಟ ಮಾಡಕ್ಕೆ ಚಾ ಕೊಡ್.
ಹಾ ಹಾ ಹಾ,
ಹಾ,
ಸಾವಕಾಶ. ಹಾ.
ನನ್ ದೋಸ್ತನ ಮನಿಗ್ ಬಂದನು, ಏನ್ ಬರ್ತಾನೋ ಏನ್ ಮಾಡ್ತಾನೋ ನೋಡ್ನು ಗಪ್ಪ ಒಳಗ. ಮಂಜು ಮಂಜು ಮಂಜು, ಅವನ್ ದೋಸ್ತ ಆಗ್ಬೇಕ್ರಿ ನಾ.
ಯಾರ? ಅವ್ನ್ ದೋಸ್ತ ಅಪ್ಪ?
ಹಾ ರೀ.
ಏ ಮಂಜು,
ಏನವ
ಇಲ್ಲಿ ನಿನ್ ದೋಸ್ತ ಯಾವ ಕರೆಯತ್ತಾನ.
ಏನ
ಸಂಡೇ ಐತಿ ಇವತ್ತ, ಕ್ರಿಕೆಟ್ ಆಡಾಕ್ ಹೋಗ್ನು ಬಾ.
ಯಾವ ಐದ್ ನಿಮಿಷ ಕ್ರಿಕೆಟ್ ಆಡಿ.
ಯಪ್ಪ, ಮೊದಲ ಓಡಾಡದ ಅಂತ ಹುಡುಗರೆಲ್ಲ ಹೇಳ್ತಾರ ಅವನ ಬಗ್ಗೆ.
ಇಲ್ಲ
ಬಾ ತಿರ್ಗ್ಯಾಡ್ಬೇಡ, ನೆಟ್ಟಗ ಮನಿಗ್ ಬಾ, ಅಲ್ಲೇನೆ ತಿರ್ಗ್ಯಾಡ್ಕೊಂಡ್ ಸಾಲಿ ಹಾಳ್ ಮಾಡ್ಕೊಂಡ್ ಅಡ್ಯಾಡ್ಬೇಡ ಏನಪ್ಪ.
ಹಾ ಐದ ನಿಮಿಷ.
ಹಾ, ದೌಡ್ ಬಾ ನೋಡ್.
ಏನೋ ನಾ ನೀ ನಮ್ಮಂತ ಬರಾಕ್ ಹೋದಿ, ನಮ್ಮ ಮನ್ಯಾಗ ಮೊದ್ಲು ಭಾಳ ಸ್ಟ್ರಿಕ್ ಐತಿ.
ಬೋಸಡಿಕೆ ಅಲ್ಲಿ ಕ್ರಿಕೆಟ್ ಆಡಾಕ್ ಹೋಗ್ನು ಬಾ. ಹೆಂಗ್ ನಡ್ದೈತಿ ನಿನ್ ಸ್ಕೂಲ್?
ಎಲ್ಲಿ ಜನ ಹೆಂಗ್ ಕಲಿಸ್ತಾರ ಹಂಗ ಕಲಿಸ್ತಾರ ಬಿಡಪ್ಪ, ಮತ್ತೇನಿಲ್ಲ.
ಹೌದನ?
ಹಾ
ಮತ್ತೇನ್ರಿ ಚೇಂಜ್? ಹುಡ್ಗ್ಯಾರು ಬಿಳ್ಸೋಬೇಕ್ ಲೋಕ.
ಏ ಯಪ್ಪ, ನಮ್ಮ ಅವ್ವ ಬೈತಾಳ, ನಮ್ಮ ಅವ್ವ ಗೊತ್ತಾರ ನನ್ನ ಬೈತಾಳ.
ಹಾ, ಮನ್ಯಾಗೆಲ್ಲ ಅಂಜಿ ಜೀವನ ಮಾಡಬಾರ್ದು.
ಮರ್ಯಾದೆ ಕೊಡೋದು ಅಣ್ಣ,
ಜೀವನದಾಗ ಏನೈತಿ, ಆರಾಮ್ ಎಂಜಾಯ್ ಮಾಡುದಪ್ಪ.
ಎಂಜಾಯ್ ಮಾಡಿ ಏನ್ ಮಾಡ್ತಿ? ಒಂದ್ ಸಾಧನೆ ಮಾಡ್ಬೇಕು, ಸಾಧನೆ ಸಾಧನೆ ಮಾಡ್ಬೇಕು, ಎಲ್ಲಾರ ಬಾಯಾಗಿರೋ ಸಾಧನೆ ಮಾಡ್ಬೇಕು.
ಎಂಜಾಯ್ ಮಾಡ್ರ ಲೈಫ್ ದಾಗ ಎಂಜಾಯ್ ಮಾಡ್ಬೇಕ ಒಟ್ಟ. ಏನೈತಿ ಜೀವನದಾಗ? ಈಗ ಸಿಗರೆ ಈಗ ಒಟ್ಟ ಪದ್ಧಸಿರಿ ಜಾಗ ನೋಡ್ನು, ಸಿಗರೇಟ್ ಹೊಡಿತ್ನು, ಒಂದಿಟ ಟೇಸ್ಟ್ ನೋಡಕೆವ.
ಏ ಮಾರಾಯ, ನೀ ಏನ ಕ್ರಿಕೆಟ್ ಆಡಕತ್ತಿ ಹೇಳಿ ಇಲ್ಲಿ ಬಣದಾಗ ಕರ್ಕೊಂಡ್ ಬಂದಿಲ್ಲ.
ಏ ಒಂದಿಟ ನೀ ಟೇಸ್ಟ್ ನೋಡ, ಅದ್ರ ಆ ಸುಖ ಹೆಂಗೈತಿ ನೋಡ್ ನೀ.
ಏ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಮ್ಮ ಅವ್ವ ಬೈತಾಳು, ನಾ ಇಳಿತೀನಿ ತರಕ್ ನೀ ಗಾಡಿ ಮಾತ್ನ ಇಲ್ಲ.
ಏ ಮತ್ತೇನೋ ದೋಸ್ತ, ಮಸ್ತ್ ಪ್ಲೇಸ್ ಐತಿ ಇಲ್ಲಿ. ಏ ದೋಸ್ತ, ನೀ ಕುರ್ಕುರಿ ತಿನ್ನು, ಹೊಡಿತೀನಿ.
ಹಾ ಎಲ್ಲ ಗಿಡಗಳ
ಆಹಾ, ಎಷ್ಟ್ ಮಜಾ ಆಯ್ತು ಉಪ್ಪ ಇದ್ರಾಗ.
ಏನು ಅನ್ನ ಹಿಂಗೆ ಕಾಚ್ ಬರತೈತಿ ಹೊಲಸದ.
ದೋಸ್ತ ಒಂದೀಟ ಹೊಡಿನಿ, ಎಷ್ಟ್ ಮಜಾ ಐತಿ ಇದ್ರಟ್ಟ ಸುಖಾನ ಯಾವ್ದಿಲ್ಲ, ಆಟ ಐತಿ.
ಬ್ಯಾಡಪ್ಪ, ನಮ್ಮ ಮನ್ಯಾಗ ಬೈತಾರ, ಹೋತ್ ನಮ್ಮ ಮನ್ಯಾಗ ಬೈತಾರ.
ತಗೋ ತಗೋ, ನಾ ಯಾರಿಗೂ ಹೇಳಲ್ ತಗೋ.
ಏ ಬ್ಯಾಡಪ್ಪ, ನಮ್ಮ ಮನ್ಯಾಗ ನಮ್ಮ ಅವ್ವ ಗೊತ್ತಾದ್ರ ಬಿಡ್ತಾಳ.
ತ್ವಾ ರೋಪ, ನಾ ಯಾರಿಗೂ ಹೇಳಲ್ ತಗೋ.
ಬ್ಯಾಡ ಬ್ಯಾಡ ಬ್ಯಾಡಪ್ಪ ಬ್ಯಾಡ, ನಮ್ಮ ಮನ್ಯಾಗ ಗೊತ್ತಾರ ಬಿಡ್ತಾರ ನನ್ನ.
ತಗೋ ತಗೋ, ಯಾರಿಗೂ ಹೇಳಲ್ ತಗೋ. ಏ ತಗೋ ರೋಪ, ಯಾರಿಗೂ ಹೇಳಲ್ ತಗೋ.
ಏನು ಹೊಲಸ್ ನಾರ್ತೈತಿ ಅಪ್ಪ ಅದ. ತಗೋ ಅಪ್ಪ, ಕ್ಯಾಟ್ ಇದೈತಿ ಅದು.
ಏ ಇದ್ರಟ್ ಸುಖ ಯಾವ್ದೈತೋ? ನೀ ಈಗ ಫಸ್ಟ್ ಟೈಮ್ ಸೇದಾತಿಲ್ಲ, ಅದಕ್ಕ ಹಿಂಗ.
ಏನೋ ದೋಸ್ತ
ಎಷ್ಟ್ ಚಂದ ಪ್ಲೇಸ್ ಐತಿ.
ಏನು ನಾವು ಬಾರ
ಮಗನ ಸಿಕ್ಕಲ್ಲಪ್ಪ ಇವತ್ತ. ನಿಮ್ಮವ್ವ ಸಾಲಿ ಸಾಲಿ ಕಲಿತನಂತ ಇದು ಮಾಡಿದ್ರೆ ನೀ ಇದ್ರ ಇಲ್ಲಿ ಸಿಗರೇಟ್ ಸೇತಿ.
ಏನ ಬಿಡಣ, ಯಾನ ಬಿಡಣ, ಕಾಲ್ ಬಿದ್ನ ಕಾಲ್ ಬಿದ್ನ ಬ್ಯಾಡ ಬೇಡ, ನನ್ ಕಾಲ್ ಬಿದ್ನ ಹೇಳ್ಬೇಡಣ.
ಏ ಸರಿ, ಏ ಇವ್ ಉಡಾಳದನ ಮೊದಲೇ ಇವನ್ ಜೋಡಿ ಸೇರಿ ನೀ ತೀರಾ ಉಡಾಳಾಗಿದೆ ನೀನು.
ಏ ಬ್ಯಾಡ ಬ್ಯಾಡಣ್ಣ, ಯಾನ್ ಬ್ಯಾಡಣ್ಣ, ಕಾಲ್ ಬಿಡ್ನಣ್ಣ, ಬ್ಯಾಡ ಬ್ಯಾಡ ಬ್ಯಾಡಣ್ಣ, ಕಾಲ್ ಬಿಡ್ನಣ್ಣ, ಹೇಳ್ಬೇಡ ಹೇಳ್ಬೇಡಣ್ಣ, ಕಾಲ್ ಬಿಡ್ನಣ್ಣ.
ಬಾ ನಿಮ್ಮ ಅವನ ಮುಂದೆ ಹೇಳ್ತೀನಿ ನಡಿ. ವಿಡಿಯೋ ಮಾಡಿ ಇಲ್ಲಿ ಸಿಗರೇಟ್ ಸೇದೋದು ಮನೆ ಹೋಗಿ ನಿಮ್ಮ ಅವ್ವ ತೋರಿಸ್ತೀನಿ.
ಯಾನ ನಮ್ಮವ್ವ ನನ್ನ ಮ್ಯಾಲ ಜೀವ ಇಟ್ಟಾಳ ಒಟ್ಟ ಹೇಳ್ಬೇಡಣ್ಣ.
ಇಂಥ ಊರ್ ಉಡಾಳದನ ಇವನ್ ಜೋಡಿ ಸೇರಿ ನೀನು.
ಇಲ್ಲಣ್ಣ,
ಹಾ ಹಾ ನಾ ಹೋಗಾತೀನಿ ಅಪ್ಪ, ನಾನ್ ಪಾಡಿಗೆ ನಾ ಹೋಗಾತೀನಿ. ಅವಾಗ ನಾನು ಬರ್ತನ ಅಂತಂದ ಅದಕ್ಕ ಕರ್ಕೊಂಬಂದ್. ಬೇಕಾದ್ರ ಅವ್ನ ಕಿಸೆದಾಗ ಹಿಮಲ್ ಐತಿ ನೋಡಿಲಿ,
ಒಟ್ಟ ಹೇಳ್ಬೇಡ ಅಣ್ಣ.
ತೋರ್ಸ್ ನೋಡಮ್ಮ.
ತೋರಸ್ನ ಗಪ್ಲ.
ಇಲ್ಲ ಅಣ್ಣ, ಇಲ್ಲ, ಅವ ಆಟನ ಇದಾಗ ಇದಾಗ ಅವ ಆಟನ.
ನೋಡು ಇಲ್ಲಿ ಹಿಮಲ್ ಐತಿ. ನಾನಿಗೇನ್ ಸೂ ಹೇಳಾತ್ನು?
ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ನಮ್ಮ ಅವ್ವ ಒಟ್ಟ ಹೇಳ್ಬೇಡ, ಯಾರು ಕಾಲು ಬಿಡ್ ನಾನು ಒಟ್ಟ ಹೇಳ್ಬೇಡ.
ಮೂಲತ್ತಿತ್ತಿ ನೀನು. ನಡಿ ನಿಮ್ಮ ಅವನ ಮುಂದೆ ನಡಿ. ಏ ಬ್ಯಾಡ ನಡಿ ನಿಮ್ಮ ಅವನ ಮುಂದೆ ನಡಿ.
ಇಲ್ಲ, ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡ.
ವಿಡಿಯೋ ಮಾಡಿ ಇಲ್ಲಿ ವಿಡಿಯೋ ಐತಿ. ಬಾಲೆ ಮಗನ ನಿಮ್ಮ ಅವ್ವ ತೋರಿಸ್ತೀನಿ ತೋರಿಸ್ತೀನಿ ವಿಡಿಯೋ.
ಏ ಅಣ್ಣ ಬೇಡ ಅಣ್ಣ, ಒಟ್ಟ ಬೇಡಣ್ಣ, ಹೇಳ್ಬೇಡ ಹೇಳ್ಬೇಡ.
ಹೋಗ್ಲಿ ಬಿಡು ಅಣ್ಣ, ಇದೊಂದ್ಸಲ ಬಿಟ್ಟು ಬಿಡು.
ಏ ಬೋಸಡಿಕೆ, ನೀನು ಹಾಳಾಗಿದಿ, ಹುಡುಗನ ಹಾಳು ಮಾಡಕತ್ತಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಆಟ ಇಲ್ಲ ಅಣ್ಣ, ಇನ್ನೇ ಮಟ್ಟ ಮಾಡಂಗಿಲ್ಲ ಅಣ್ಣ.
ಹೋಗಲ್ಲ ನೀನು. ಏ ನಡಿಲ್ಲ ನೀನು, ನಡಿಲ್ಲ ನೀನು.
ಇಲ್ಲ ಅಣ್ಣ, ಕಾಲು ಬಿಡ್ನಾರ ಹೊಟ್ಟೆ ಬೇಡ ಅಣ್ಣ.
ನಡಿ ನಡಿ. ಹತ್ತು ಗಾಡಿ, ಹತ್ತು ಗಾಡಿ,
ಆ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬೇಡ ನಮ್ಮ ಹೊಟ್ಟೆ ಅಣ್ಣ, ಕಾಲು ಬಿಡ್ನ.
ಹತ್ತು.
ಇಲ್ಲ, ಇನ್ನೇ ಮಾಡಂಗಿಲ್ಲ ಅಣ್ಣ.
ಇವತ್ತು ನಿನ್ಗೆ ಐತಿ, ನಿನ್ಗ ನಿಮ್ಮ ಅವನ ಕೈ ತಾಕ.
ಇಲ್ಲ.
ಹಾ ಮಗನ ಓಡಾದೆ, ಜಿಗದ್ ಓಡಾದೆ. ಬಾ ಐತ್ ಮಾ ಮಗನ, ಇವತ್ ಮನಿಗ್ ಬಾ. ಓಡಾದಲ್ಲ ಮಗನ, ಬರ್ತಲ್ಲ ಬಾ ಮನಿಗ್. ಎಲ್ಲಿಗೆ ಹೋಗ್ತಿ ನೀನು? ನಿಮ್ಮವ್ವ ಹೆಂಗೋ ಮನ್ಯಾಗ ಇರ್ತಾಳಲ್ಲ ನಿಮ್ಮವ್ವ, ಸಂಜೆಕ್ ಮನಿಗ್ ಬರ್ತಿ ಬಾ. ಐತಿ ಇವತ್ ನಿನಗ. ಮಾಡಕತ್ತಿ ಅಕ್ಕ?
ಬಾ ತಮ್ಮ, ಈಗ ಬಂದ್ಯಪ್ಪ.
ಹಾ ಚಾದ ಆಗೈತಿಲ್ಲ ಅಕ್ಕ?
ಏನ್ ಚಾದು ಇನ್ನ ಇಲ್ಲ ಬಾ ತಮ್ಮದ, ನಾನ ಕೊತ್ತಂಬ್ರಿ ತಂದಿನ ಸೋಸ್ಕೊಂತ ಕುಂತ ನೋಡ್ ತಮ್ಮ. ಈಗ ಬಂದ್ಯಪ್ಪ, ಆರಾಮದಿರಲ್ಲ?
ಹಾ ಅಕ್ಕ, ಹಾ ಆರಾಮ್ ನೋಡಕ್ಕ, ನೀವ್ ಆರಾಮಿದಿರಲ್ಲ?
ಹಾ, ಏನ್ ಬಗ್ಗೆ ಬಂದೆ ತಮ್ಮ ಈ ಕಡೆ ಬಾದಸ್?
ನಿನ್ ಮಗನೆಲ್ಲ ಹೋಗಿ ಕಾಣಲಾಗ್ಯಾನಲ್ಲ.
ಹಾ ತಮ್ಮ, ಒಂದ್ ಹುಡುಗ ಬಂದಿತ್ತ ಅವನು ದೋಸ್ತ್ ಅಂತೇಳಿ ಕ್ರಿಕೆಟ್ ಆಡಿ ಬರ್ತವ ಅಂತೇಳಿ ಕರ್ಕೊಂಡ್ ಹೋದ.
ಹಾ
ಇನ್ನ ಹೊತ್ತು ಮುನಿಗಿರು ಇನ್ನ ಬರವಲ್ಲ, ಎಲ್ಲಿ ಹೋಗ್ಯಾನ ನಾನು ಅದ ವಿಚಾರ ಮಾಡ್ಕೊಂತ ಕುಂತೇನ್ ನಾನು.
ನಿನ್ ಮಗಂದೊಂದ್ ನಿನ್ ಮಗಂದೊಂದು ಒಂದ್ ವಿಡಿಯೋ ಬಂದೈತಕ್ಕ, ನೋಡಿಲ್ಲ ನೀನು?
ಏನ್ ತಮ್ಮ, ಏನ್ ಬಂದೈತಿಯಪ್ಪ
ತೋರಿಸ್ಬಾಕ ಇಲ್ಲಿ
ಅಂತಾದ?
ನೋಡಕ್ಕ ನಿನ್ ಮಗನ ವಿಡಿಯೋ
ಏನ್ ಬಂದೈತೆ ತಮ್ಮ?
ನೋಡಕ್ಕ. ನಿನ್ ಮಗ ಹೆಂಗ್ ಸಿಗರೇಟ್ ಸೇತಾನ ನೋಡು.
ಅಯ್ಯಯ್ಯೋ, ನನ್ ಮಗ ಏನೇನೋ ಕನಸ್ ಕಂಡಿನಲ್ಲ ಯಪ್ಪ. ಸಾಲಿ ಕಲ್ತ ಚಂದ ಅಕ್ಕ ಅನ್ಕೊಂಡೆ, ಬಡತನ ಜನ್ಮದಾಗ ಅವ್ರ ಕಷ್ಟಪಟ್ಟು ಕಲ್ಸಾತಿದ್ದೆ. ಮಂದಿ ನೋಡ್ಕೊಂಡ್ ಆಡುವಂಗ ಆತ್ ನನ್ ಬಾಳೆ. ಬರ್ಲ ನನ್ ಆಟ್ಯಾನ ಮಗ ಬಂದಾರ ಬರ್ಲಿ ಮನ್ಯಾಗ, ನನ್ ಹೊಟ್ಯಾಗ ಎಷ್ಟ್ ಸಂಕಟ ಹಾಕಾತನ ಯಪ್ಪ. ತಮ್ಮ ಎಲ್ಲಿ ಇದ್ದ ಯಪ್ಪವ?
ನಿನ್ ಮಗ ದೊಡ್ಡ ಉಡಾಳದನಕ್ಕ, ಊರ್ ಉಡಾಳ ಜೋಡಿ ಸೇರ್ಯಾನವ.
ಬರ್ಲಿಯಪ್ಪ ತಮ್ಮ, ಅವನ ಸಂಜಿಕರ ಬರ್ಲಿ ಅವಾಗ ಐತಿ ಅಂದ. ನನ್ ಹೊಟ್ಯಾನ ಸಂಕಟ ಅವನ ಅವನ ಕಚಾ ಕಚಾ ಕಡ್ರು ಸೆಟ್ ಹೋಗಲ್. ಬರ್ಲಿ ಅವ,
ಜರ ತಿಳಿಸಿ ಹೇಳಕ್ಕ, ಸಂಜೆಗ್ ಬಂದಿಂದ ಅವಂಗ.
ಬರ್ಲಿ ತಮ್ಮ, ಬರ್ಲಿ ಅವನ.
ಸಾಲಿ ಕಲಿಯಕ್ ನೀ ಕಳ್ಸಿದಿ ಅಕ್ಕ.
ಎಂತಾರು ನೋಡ್ಕೊಂಡ್ ಆಡೋ ಹಂಗ ಉರ್ಸದ ಹೊಟ್ಟಿ ಹುಟ್ಟಿದ್.
ಸಂಜೆಗ್ ಬರ್ತೀನಿ ನಿನ್ ಮಗ ಬಂದಿಂದ.
ಆಯ್ತ್ ತಮ್ಮ, ಆಟೋ ಇದ್ರ ಕರ್ಕೊಂಬಾಯಪ್ಪ ಅವನು. ನೀನ ಎರಡ್ ಹೊಡೆದ್ ಕರ್ಕೊಂಬಾರ ತಮ್ಮ, ನಾ ಎಲ್ಲಿ ಅಂತ ಹುಡುಕ್ಲಿ ಅವನ.
ಹಾ ಅಕ್ಕ, ಕರ್ಕೊಂಡ್ ಬರ್ತೀನಿ. ಆತಕ್ಕ ಆತ.
ಅಪ್ಪ ಅಲ್ಲಂತಿ ಸಿಗರೇಟ್ ಸೇದೋದು ಗೊತ್ತಾಗ್ಲಿಲ್ಲ, ಮನ್ಯಾಗ ಹೇಳ್ದಲ್ಲ. ಹೋಗಿ ಮನಿಗೆ ಹೋಗಿ.
ಯಾವ ಯಾವ ಹಾ ಹಾ ಬಣ್ಣ
ಬಂದ್ಯಪ್ಪ, ಬಾಯಪ್ಪ. ಎಲ್ಲಿ ಹೋಗಿದ್ದಿ? ಹೊರಗಿಂದ ಎಲ್ಲಿ ಹೋಗಿದ್ದ? ಹಾಟ್ಯಾನ ಮಗನ ಇನ್ನು ಪಿತೂರಿ ಎಲ್ಲ ಮನೆಗ್ ಬರ್ತಾವು. ಆ ಹಾಟ್ಯಾನ ಕೂಡ ಅಡ್ಡಾಡಿ ಅದಕ್ಕೆ ಮತ್ತ ಐತಿ.
ಕ್ರಿಕೆಟ್ ಆಡಕ್ ಹೋಗಿರ,
ನಿಮ್ಮನ್ನ ಖರ್ಚು ಮಾಡಿ ಸಾಲಿ ಕಲಿಸಿ ಎಲ್ಲ ಮಾಡಿ ಆ, ಓಡ್ಸಂತ ಅಯ್ಯೋ, ಸಾಲಿ ಹೊಟ್ಟೆ ಉರಿಸ್ತಿ.
ಕ್ರಿಕೆಟ್ ಆಡಕ್ ಹೋಗಿರ, ಕ್ರಿಕೆಟ್ ಆಡಕ್ ಹೋಗಿರ.
ಮನೆ ಬಿಟ್ಟು ಹಾಳಾಗಿ ಎಲ್ಲಾರು ಹೋಗ್, ನಾನು ಹಾಡ್ ಕುಡಿಯೋನ್ ಮಗನ, ನೀ ಮನ್ಯಾಗ ಇರ್ಬ್ಯಾಡ ನೀ.
ನಿನ್ನ ಮಗನ ಬಿಡವ, ನಿನ್ನ ಮಗ ಅಲ್ಲ.
ಮನೆ ಬಿಟ್ಟು ಹೋಗ, ನನ್ನ ಮನ್ಯಾಗ ಇವತ್ತು ಮನೆಗ್ ಬರ್ಬೇಡ ನಡಿ.
ಯಾರ್ ಮಾಡಲ್ ತಪ್ಪ ಏನ್ ಮಾಡ್ಯಾನ? ನಮ್ನಿ ಮರ್ಯಾದಿ ಮಗ ನಿನ್ ಮಗನ ಹೌದಿಲ್ಲ ಅವ?
ನನ್ನ ಮಗನ ಹೌದ, ನನ್ನ ಮಗ ಆಗಿ ಹಿಂಗ್ ಮಾಡ್ತಾನ, ಊರಾಗೆಲ್ಲ ಕಿಮ್ಮತ್ ಕಳ್ಯಾತಾನ.
ಹಾ ಹಾ ಇರ್ಲಿ ಬಿಡ ಯವ್ವ, ಯಾರ್ ಮಾಡಲ್ ಏನ್ ಮಾಡಿಲ್ಲ.
ಹಾ, ಇವ್ರು ಹೊಟ್ಟೆ ಕೂಳಾಕಿ ಅರ್ಬಿ ತಂದು ಎಲ್ಲಾ ತಂದು ನಾನು ಹೊಟ್ಟೆ ಉರ್ಸಿ ಇನ್ನೊಬ್ರು ಕೂಡ ಲಪಡ ಮಾಡ್ಕೊಂತ ಅಡ್ಡಾಡ್ತಾನ ಊರಾಗ.
ಇರ್ಲಿ ಬಿಡು, ಶಾನೆ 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 ಅಕ್ಕನ ಗಪ್ಪ ಯವ್ವ.
ನಡಿ ನೀ ಮನೆಗೆ, ನಾನು ಮುಂದೆ ತಗೋಬೇಡ, ಊರ್ ಬಿಟ್ಟು ಹೋಗ್ಲಿ ಅಂತಾರ.
ಏ ಇಲ್ಲ ಗಪ್ಪ ಗಪ್ಪ. ಏ ಇಲ್ಲ ಗಪ್ಪ ಯವ್ವ, ಟೆನ್ಷನ್ ತಗೋಬೇಡ ಗಪ್ಪ ಯವ್ವ ನಿನ್ನ. ಗಪ್ಪ ಶಾನೆ ಅಕ್ಕನ ಗಪ್ಪ ನೀ.
ಎಷ್ಟಾರ ಸಂಕಟ ಹಾಕಿ ನಾನು ಹೊಟ್ಟೆ ಉರ್ಸಿ
ಹಾ, ಇಲ್ಲ ಗಪ್ಪ ಇಲ್ಲ ಗಪ್ಪ. ಅವ್ನ್ ಬಡಿತನ್ ಗಪ್, ನಾನು ಅಂದಿಟ್ಟು ಹೇಳ್ತನ್ ಬುದ್ಧಿ ಅವ್ನ್.
ಕೊಡ್ತಾನ ಜನ್ಮದಾಗ ನಾವ್ ಜೀವನ ಮಾಡಿ ಅವ್ರ ಸಾಲಿ ಕಲಿಸಿ ಎಲ್ಲಾ ಮಾಡಿ ನಮ್ ಹೊಟ್ಟೆ ಉರ್ಸ್ತಾರ.
ನಾ ಎಲ್ಲ ಶಾನೆ ಅಕ್ಕಾವ, ಅವ್ನ್ ತಿಳುವಳಿಕೆ ಮಂದಿ ಕೂಡ ಕೂಡಿ ಹಂಗ ಹಾಳಾಕಾವು. ಶಾನ್ಯಾರ್ ಮಾಡನ್ ಗಪ್ ಉಂಡ.
ಏನ್ ಶಾನ್ಯಾರ ಅಕ್ಕಾರ ಇವ?
ನಾ ಇಲ್ಲ ಗಪ್, ನಾ ಹೇಳ್ತನ್ ಗಪ್ ಇಲ್ಲ ಅವಂಗ.
ಹಾ, ಓಣ್ಯಾನ ಮಂದಿ ನಿಂತ್ಕೊಂಡ್ ನೋಡಿ ಆಡ್ಕೊಳಂಗ ಆಗೈತ್ ನನ್ ಬಾಳೆ.
ನಾನು ಅಟ್ ತಿಳಿಸಿ ಹೇಳ್ತನ್ ಗಪ್ ನೀ ಒಟ್ಟ ಏನ್ ಚಿಂತೆ ಮಾಡ್ಬೇಡ, ಗಪ್ಪ ನೀ, ಬಾಳ ಟೆನ್ಷನ್ ತಗೋಬೇಡ.
ಕಣ್ಣು ಹೊಟ್ಟೆ ಪುರಿ ಅದಕ್ಕೆ.
ಬಡಿತನ್ ಗಪ್, ನಾನು ಎರಡು ಬಡದ್ ಹೇಳ್ತನ ಅವಂಗ. ಗಪ್ಪ ಅಳ್ಬೇಡ, ಗಪ್ಪಿರ್ ನೀ, ಸುಮ್ಮನೆ ಅಳ್ಬೇಡ, ಗಪ್ಪಿರ, ಹಂಗ ಅಳಕ್ ಹೋಗ್ಬೇಡ, ಗಪ್ಪಿರ.
ನಮ್ಮವ್ವ ನೋಡಿದ್ರೆ ಮನಿ ಬಿಟ್ಟು ಹೊರಗೆ ಹೋಗೋಣಂತಾಳು. ಈಗ ಏನ್ ಮಾಡುದು?
ಏಪ್ಪ, ಏನ್ ಬಡದ್ ನನ್ ಸಿಟ್ಟ? ಹಂಗ ತಾಯಿಗಳು ಬಡಿದ ಕರ್ಕೋದ ಹೇಳ. ಕೈಕಾಲ್ ಮಾರಿ ತಕೋ, ತಕೊಂಡ್ ಬಾ ಊಟ ಮಾಡಕ್ಕೆ, ಊಟಕ್ ಬಡಸ್ನ.
ಯಾವ ಯಾವ
ಬಾಯಪ್ಪ ಕುಂದ್ರ, ಊಟ ಮಾಡಕ್ಕೆ ಕುಂದ್ರ. ಹಂಗ ಬೇದಾಳ ಅಂತ ಹಂಗ ಅತ್ತ ಚಟ್ಕೊಂಡ್ ಹೋಗೋದು, ಹೊಟ್ಟಿದದು ಏನ್ ವಿಚಾರ ಇಲ್ಲ. ಮನಿಗ್ ಬಂದ್ ಊಟ ಮಾಡುದು. ಹಾ, ತಾಯಿ ಕಳ್ ಏನ್ ಆಕತಿ ಅನ್ನೋದ್ ಏನ್ ಗೊತ್ತ ನಿನಗ? ಬೇದಿನಿ ಬಡನಿ ಜೀವ ಹೆಂಗ ಹುಡ್ಕ್ಯಾಡ್ತ ಚಡ್ಪಡ್ಸತಿ, ಎಲ್ಲಾ ಕಡೆ ಹುಡುಕಿ ಬನ್ನಿ. ತೋ ಊಟ ಮಾಡ್ ಹೊಡ್ತುಂಬ.
ನಿಂದ ಊಟ
ನಂದ ಆಗೇತ್ ತಗೋ, ನೀನ್ ಹುಡುಕಿ ಹುಡುಕಿ ಸಾಕಾಗಿ ಬಂದ ಊಟ ಮಾಡಿ ನೋಡಿ ದಾರಿ ಒಲ್ಲೆ ಅಪ್ಪ, ಊಟ ಮಾಡಿ ತಗೋ, ನೀ ಉಣ್ ಹೊಡ್ತುಂಬ ಊಟ ಮಾಡ್.
ಇನ್ನ ಉಂಡ್ಲವ?
ಯಾವ ಯಾವ
ಯಾಕಪ್ಪ?
ಇಲ್ಲ, ಒಂದ್ ಸ್ವಲ್ಪ ಹೊರಗೆ ಕೆಲಸ ಐತಿ, ಹೋಗಿ ಬರ್ತೀನಿ.
ಎಂತ ಹೊರಗ ಕೆಲಸ ಐತಿ? ಎಟ್ಟ ಟೈಮ್ ನಿನಗ? ಮಕ್ಕ ಬಾಯ್ ಸರಳ ಸರ್ವತನ ಅರವತ್ತನ ಕೆಲಸ ಐತಿ.
ಈ
ಬಾ ಇಲ್ಲಿ, ಬಿಡ ಬಾ ಇಲ್ಲಿ.
ಈ-
ಬಡತ್ ಬೇಕ ಆಗಳೆ ಬಡದಂಗ.
ಇಲ್ಲ, ಕೆಲಸ ಐತಿ ಹೋಗಿ.
ಸಂಜಿಲೆನ ಬಡದು ನಿನ್ನ ಯಾಚಿರಲ್ಲ ನಿನಗ ನೆನಪ ಬಡದದ್ದು. ಬಾ ಬೀಳ್ ಬಾ ಇಲ್ಲಿ, ಬಾ ಸರಳ ಬಾ ಅಂದ್ ಬೀಳ್. ಮತ್ತ ಎದ್ದು ಬಡ್ತಾ ತಿಂತಿ ಮತ್ತ ಎದ್ನಿ ಮಕ್ಕ ಬಾ. ರಾತ್ರಿಯನ್ನು ಹಗಲೇನ ಬರೇ ಹೊರಗ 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 ಹೊರಗ. ಮಕ್ಕ ಗಪ್ಪನ.
ಅವನ್ ಫೋನ್ ಒಂದೈತಿ ಅಲ್ಲಿ, ಅದನ್ನ ತಗೊಂಡ್ ಫೋನ್ ಒಂದೈತಿ ಅಲ್ಲಿ, ಅದನ್ನ ತಗೊಂಡ್. Thanks.
ಮಂಜು, ಮಂಜು, ಮಂಜು ಎಲ್ಲಿ ಹೋದ? ನನ್ ಫೋನು ಇಲ್ಲ, ಎಲ್ಲಿ ಹೋದ ಮಂಜು? ಒಬ್ಬ ಎಲ್ಲಿ ಹೋದ? ಎದ್ದ ಕುಲೆ ಎಲ್ಲೆಲ್ಲಿ ಹೋದ ಅನ್ಬೇಕು, ಏನ ಎಲ್ಲಿ ಕಾಣವಲ್ಲ, ಯಾರನ್ನ ಕೇಳುದು? ಎದ್ದು ಎದ್ದ ಕುಲೆ ಎಲ್ಲಿ ಹೋದ ಅನ್ಬೇಕು? ಏರ ಕ್ರಿಕೆಟ್ ಆಡಕ ಅವ್ನ ದೋಸ್ತ ಬಂದ್ ಕರ್ಕೊಂಡ್ ಹೋಗ್ಯಾನ ನೋಡೋಣ, ಬರ್ತಾನ ಏನ್ ಮಾಡ್ತಾನ. ಅಟ್ಲೋಗ್ ಜಾಡು ಪಾಡು ಅಂಗಳ ಹೊಡಿತಾನ ನೋಡು.
ಲಕ್ಕಕ್ಕ ಏನ್ ಮಾಡತ್ತೀವ? ಕಸ ಹೊಡ್ಯತಿ?
ಬಾಯ್ ಹಂಗ ಹಡಾತನ್ ಬಾ. ಅದ ಈಗ ಎದ್ದ ನಮ್ ಹುಡುಗ ಬೇಲಿ ಹೋಗ್ಯಾನ, ಎದ್ದ ಕುಲೆ ಎಲ್ಲಿ ಹೋಗ್ಯಾನ?
ಹ್ಮ್ ಯವ್ವ.
ಎದ್ದ ಎದ್ದ ಕುಲೆ ಇಲ್ಲ ಇಲ್ಲ ನೋಡ ಅವ ಅಲ್ಲ ಹುಡ ದೋಸ್ತ ಬೇಲ್ಯಾರ ಕರ್ಕೊಂಡ್ ಹೋಗ್ಕಾನ, ಕ್ರಿಕೆಟ್ ಆಡಾಕ್ ಹೋಗ್ಯಾನ ಏನ್ ನೋಡ್ಬೇಕವ.
ಹಾ
ಎದ್ದ ಕುಲೆ ನೋಡ್ರಿ ಇಲ್ಲ ಹಿಂಗ ಮಾಡ್ತಾನ ಬರೇ.
ಹ್ಮ್ ಎದ್ದುಕುನ ಹಂಗ ನೋಡು, ಮನ್ ಬಾಳ ಹುಡುಗರು ಒಟ್ಟ ಒಟ್ಟ ಹೇಳಿದ್ ಮಾತ್ ಕೇಳಂಗಿಲ್ಲ ಅವ. ಹ್ಮ್ ಏನಿಲ್ಲ ಮತ್ತೆ ನಾ ಚೆತ್ತಂದ್ ಹೋಗಿನ ಐದ ಎದ್ದ ಕೇಸ್ ನಾನುದ.
ಹಾ ಲಗ್ಗ ಎದ್ದಲ್ಲ ಯವ್ವ ನೀನ? ಹೌದು, ಏನಾರ ಆ ಕಡೆ ನಮ್ ಮಗ ಭೇಟಿಯಾಗಿದ್ದಾನ?
ಹಾ ಎಲ್ಲಿ ನಾನ್ ನೋಡಿಲ್ವ ನಾನು ಈಗ ಹುಡುಗ ಎಲ್ಲಿ ಮನ್ಯಾಗತ್ ಮಂದಿ ಹೇಳಾಕತ್ತಾನ, ನಿನ್ ಕೇಳಾಕಾಗಿ ಬನ್ನಿ.
ಹುಡುಗ ಎದ್ದ ಕುಲೆ ಹೋಗ್ಯಾನ, ಎಲ್ಲಿ ಹೋಗ್ಯಾನ ಏನೋ ನನಗೂ ಗೊತ್ತಿಲ್ಲ, ಎದ್ದು ಹುಡುಕ್ಯಾಡ್ರಿ ಇಲ್ಲ.
ಹ್ಮ್ ಹ್ಮ್ ಬರ್ತಾನ ತಾನ, ಯಾವಾಗ ಬರ್ತಾನ ಬರ್ತಾನ ಏನ್ ನೀ ತಲಿ ಕೆಡ್ಸ್ಕೊ ಅಕ್ಕ.
ಅದಕ್ಕ ನಮಗೂ ಒಂದ ಚಿಂತೆ ಐತಿ. ಹಾ
ದಗದೈತ್ ಬಾ ಇಲ್ಲಟ್ಟ.
ಏನ್ ಅಂತದ್ ಏನೈತಿ?
ಏನ್ ನಿನ್ ಮಗ ನಿನ್ ರಾತ್ರಿ ಏನೋ ಬ್ಯಾರೆ ಕೇಳಿನ ಸುದ್ದಿ, ಮತ್ತೇನೋ ಕೈಯಾಗ ಒಂದ್ ಚೀಲ ಹಿಡ್ಕೊಂಡ್ ರಾತ್ರಿ ಏನೋ ಹೊಂಟಿದ್ದತ್ ನೋಡ, ಅದನ್ನ ಹೇಳಾಕತ್ತ ಬನ್ನಿ ಚೀಲ ರಾತ್ರಿ ಒಂಬತ್ ಹತ್ತ ಆಗಿತ್ತಿ.
ಹಾ ಎಷ್ಟ್ ಗಂಟೆ ಆಗ್ಯಾವ?
ಆಮೇಲೆ ನೋಡ ಎಳೆದಾಗ ಹೊಂಟಿದ್ದತ್ ರೋಡ್ ಹಿಡದ ನನಗ್ ಸುದ್ದಿ ಹೇಳಾಕತ್ತಾನ ಬನ್ನಿ, ನಿನ್ ಹೇಳ್ಬೇಕತ್ ನೆವ ಮಾಡ್ಕೊಂಡ.
ಹಾ ಹೌದು, ಎದ್ ಹುಡ್ಕ್ಯಾನ ಬೆಳಿಗ್ ಕ್ರಿಕೆಟ್ ಆಡಕ್ ಹೋಗ್ಯಾನ ಅಲ್ಲಿ ಮಗ ರಾತ್ರಿ ಹೋದ ಎಲ್ಲಿ ಹೋದ?
ಹಾ ಎಲ್ಲಿ ಗಪ್ಪ ಏನ ಎಲ್ಲಿ ಗಪ್ಪ ಅಳ್ಬೇಡ ಗಪ್ಪ.
ನನ್ ಸಣ್ಣ ಮಗ ಸಾಕಿನಿ
ಇಲ್ಲ ಇಲ್ಲ ಗಪ್ಪ, ಎಲ್ಲಿ ಗಪ್ಪ, ನಾ ಎಲ್ಲಾ ಹೇಳ್ತೀನಿ ಇಲ್ಲ ಸುಮ್ನೆ
ಬ್ಯಾರೆ ಎಲ್ಲಿ ಹುಡುಕಲ ಮಂಜು? ನನಗೆ ಚೀಲದಪ್ಪ ಸಣ್ಣ ವಯಸ್ಸಾಗ
ಇಲ್ಲ ಗಪ್ಪ ಇಲ್ವಾ, ನಾ ಎಲ್ಲಾ ಇದನ್ ಮಾಡು ಗಪ್ಪ ಯಾರನ್ನಾರ.
ಸಾಲಿ ಕಲಿ ಅಂದ್ರ ಸಣ್ಣ ವಯಸ್ಸಾಗ ಕಲಿಲಿಲ್ಲ.
ಇಲ್ಲ ಬರ್ತಾನ ಬರ್ತಾನ ಗಪ್ಪ, ಎಡದಿನ ಹೋಗ ಹೋಗ ಬರ್ತಾನ ಗಪ್ಪ.
ಟೆನ್ಷನ್ ಟೆನ್ಷನ್ ನನಗ. ನಿನ್ನೆ ನನ್ನ ಮಗನ ಬಡನೇವ ಟೆನ್ಷನ್ದಾಗ ಹೋದೋ, ಯಾವ್ದಕ್ ಹೋದೋ, ಎಲ್ಲಿ ಹೋದೋ, ಎಲ್ಲಾರು ಇದ್ರ ಹುಡ್ಕೊಂಡ್ ಬದುಕೊಡವ ನನ್ ಮಗನ.
ಹ್ಮ್ ಹ್ಮ್ ಬರ್ತಾನ ನೋಡು ಗಪ್ಪ, ಹೇಳ್ ಎಲ್ಲಾರ ಹೇಳ್ ಕೇಳ್ಸುನ್ ಗಪ್ಪ, ಯಾರಿಗಾರ ಹೇಳ.
ಹೆಂಗಾರ ಮಾಡ್ಯಾರ ದುಡ್ದಾರ ಸಾಕ್ತವ, ತಾಯಿ ಮಕ್ಕಳ ಹೆಂಗಾರ ಇರ್ತೇವೆ.
ಇರ್ಲಿ ಗಪ್ಪ, ಬರ್ತಾನ ಗಪ್ಪ.
ನಮ್ ಮಗ ನನ್ನ ಮುಂತಲ್ಲಿ ಬೇಕ ಹುಡ್ಕೊಂಡು ಗೋಡವ.
ಹ್ಮ್ ಯಾ ಹೇಳ್ತಾನ ಗಪ್ಪ, ಹೇಳ್ತಾನ ಹೇಳ್ತಾನ ಗಪ್ಪ. ಅವ್ನ್ ಹುಡ್ಕ್ಯಾಡ್ಸನ್ ಗಪ್ಪ, ಯಾರಿಗಾರ ಹೇಳೋನ್ ಒಂದ್ಸಲಿ ಹಚ್ಚನು ಒಂದಿಟ ಬರ್ತಾನ ಗಪ್ಪ. ಬಾಳ ಅಳ್ಬೇಡ ಗಪ್ ಕುಂಡ್ರ, ಅಳ್ಬೇಡ, ಟೆನ್ಷನ್ ಮಾಡ್ಕೋಬೇಡ, ಸುಮ್ ಗಪ್.
ಮುಂಜಾನೆ ಮುಂಜಾನೆ ಎಂತ ಕನಸು ಬರ್ತಪ್ಪ. ನಮ್ಮವ್ವ ನನ್ನ ಬಗ್ಗೆ ಚಿಂತೆ ಮಾಡ್ಕೋತ ಕೂತಿರ್ತಾಳ, ಏನ್ ಯೋಚನೆ ಮಾಡ್ತಿರ್ತಾಳ ನಮ್ಮವ್ವ.
ಕಷ್ಟಪಟ್ಟು ಓದ್ಸ್ಯಾಳ ಅಂದ್ರ ಅದನ್ನ ಕೀರ್ತಿ ಬೆಳಸ್ಬೇಕು. ದೊಡ್ಡವ ಅಂದ್ಮ್ಯಾಲ ಜನ ಅಲ್ಲಿ ನಿಂತ್ಕೊಂಡ್ ಹೆಂಗ್ ಹೆಂಗ ಇದ್ರ ಹಿಂಗ್ ಹೆಂಗಾರ ಅಂತ ನೋಡಿನ ಎಲ್ಲಾರು ನಮ್ಮ.
ನಮಸ್ಕಾರ ಎಲ್ಲ ನನ್ನ ಅಣ್ಣ ತಮ್ಮರಿಗೆ. ನಾನು ನಿಮ್ಮ ಪ್ರೀತಿಯ ಪವಿತ್ರ ಬೆಳಗಾವಿ. ನೋಡಿದ್ರಲ್ಲ, ನಮ್ಮ ಹುಡುಗ ಮನೆ ಬಿಟ್ಟು ಬಂದ ಅವ್ವ ಬಡದಳ ಅನ್ನೋ ಒಂದ ಒಂದು ಕಾರಣಕ್ಕಾಗಿ. ಆದ್ರ ಅವ್ವ ಯಾಕೆ ಬಡದಳ, ಅಕ್ಕಿ ಸಂಕಟ ಏನ, ಎದಕ್ ಬಡದಳ ಅನ್ನೋದು ಅವಂಗ ವಿಚಾರ ಇಲ್ಲ. ಸಿಟಿನಾಗ ಮನೆ ಬಿಟ್ಟು ಬಂದು ಎಷ್ಟೆಲ್ಲ ಪಶ್ಚಾತ್ತಾಪ ಪಡತಾನಂತ ನೀವ ನೋಡಾಕತ್ತೀರಿ. ಯಾರೇ ಆದ್ರೂ ಅಪ್ಪ ಅಂತಂದ್ರೆ ಹೇಳೋದು ಒಂದ ಮಾತ, ಅವ್ವ ಅಪ್ಪ ಬಡದ್ರಂತ ಮನೆ ಬಿಟ್ಟು ಹೋಗೋದು, ಅಲ್ಲಿ ಇಲ್ಲಿ ಈ ತರ ಪಶ್ಚಾತ್ತಾಪ ಪಡೋದು ಯಾಕ್ ಬೇಕ, ಯಾಕೆ ಅವ್ರು ಬಡದ್ರು ಅಂತ ಒಂದ್ ನಿಮಿಷ ಕುಂತು ವಿಚಾರ ಮಾಡಿ ಅದನ್ನ ನಾವು ತಿದ್ಕೊಂಡು ನಮ್ಮವ್ವ ನಮ್ಮಪ್ಪ ಬಡದ್ರಲ್ಲ ಅಂತ ವಿಚಾರ ಮಾಡಿ ಅಲ್ಲೇ ಉಳಿದ್ರ ನಮ್ ಜೀವನ ಚೆನ್ನಾಗಿರತ್ತೆ. ಅದು ಬಿಟ್ಟ ಬಡದ್ರಲ್ಲ ಅನ್ನೋದನ್ನ ತಲೆಯಾಗ ಇಟ್ಕೊಂಡ್ ಮನಿ ಬಿಟ್ಟು ಬಂದ್ರ ಆಗೋದ್ ಹಿಂಗ. ನಮ್ಮ ಹಡದ ತಾಯಿಗೆ ಅಷ್ಟ ಗೊತ್ತಿರತ್ರಿ ಮಕ್ಕಳ ಹಸುವೇನ ಏಂತ ಅಂತ, ನಮ್ಮ ಮಕ್ಳಿಗೆ ಏನ್ ಬೇಕಂತ. ಅವ್ರ ಏನ್ ಬೇಕ್ ಬೇಡದ್ ಮಾಡಿ ಊಟ ಮಾಡಂದ್ರುನು ಮನ್ಯಾಗ ಅವ್ರ ಮ್ಯಾಲ ಸಿಟ್ ಮಾಡ್ಕೋತೀವ್ರಿ. ಮನಿ ಬಿಟ್ಟು ಹೋದ್ಮ್ಯಾಲ ನಮ್ಗ್ ಹಸುವ ಆ ಟೈಮ್ದಾಗ ನಾವ್ ಹಳಸಿದ್ರುನು ಉಣ್ಬೇಕಾಗತ್ತ. ಇಂಥ ಪರಿಸ್ಥಿತಿಗಳು ಬಂದ ಬರ್ತಾವ್ರಿ ಜೀವನದಾಗ. ಆ ಪರಿಸ್ಥಿತಿಗಳು ಬರಬಾರ್ದು ಅಂದ್ರ ನಮ್ ತಾಯಿ ತಂದೆ ಬಡ್ದಾರಲ್ಲ ಅಂತ ವಿಚಾರ ಮಾಡಿ ಮನ್ಯಾಗ ಇರ್ಬೇಕ. ನೋಡಾತಿರಲ್ಲ ನಮ್ ಹುಡುಗನ್ ಪರಿಸ್ಥಿತಿ ಹೆಂಗಾಗೈತೆ ಅಂತ. ಹಿಂಗ ಆಗ್ಬಾರ್ದು ಅಂತಂದ್ರ ನೀವು ಅಷ್ಟ ನಿಮ್ ತಾಯಿ ತಂದೆ ಸಿಟ್ಟಿನೊಳದಾಗ ಹೊಡೆದ್ರು ಬಡದ್ರು ನಮ್ಮವ್ವ ನಮ್ಮಪ್ಪ ಹೊಡೆದಾರಲ್ಲ, ನಮ್ ಚಲೋಕ ಹೊಡೆದಾರ ಅಂತಂದ್ ಅನ್ಕೊಂಡ್ ಮನ್ಯಾಗಿದ್ರ ಜೀವನ ಚೆನ್ನಾಗಿರತ್ತ. ಅದ್ ಬಿಟ್ಟ ನೀವು ಮನಿ ಬಿಟ್ಟು ಹೋದ್ರ ಹಿಂಗಾಗತ್ ಜೀವನ. ಆದ ಸಂಬಂಧ ನಾವ್ ಈ ವಿಡಿಯೋ ಮಾಡಿರೋದ. ಯಾರ್ಯಾರೆಲ್ಲ ನೋಡತ್ರಿ ನಮ್ ಚಾನಲ್ಗ ಸಪೋರ್ಟ್ ಮಾಡ್ರಿ. ಎರಡನೇ ಭಾಗ ಬರತ್ತ, ಎರಡನೇ ಭಾಗ ಇದಕ್ಕಿಂತ ಇನ್ನೂ ಇಂಟ್ರೆಸ್ಟ್ ಆಗೈತಿ. ಇದನ್ನ ಯಾರೆಲ್ಲ ನೋಡ್ತಿರಲ್ಲ ಎರಡನೇ ಭಾಗನು ತಪ್ಪಸ್ತಾ ನೋಡ್ರಿ. ಇದು ಒಂದು ಬಡ ಹುಡುಗನ ಜೀವನದಲ್ಲಿ ಆಗಿರುವಂತ ನಿಜವಾದ ಕತೆ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು.
ಫೋನ್ ಹಚ್ಚಿಲ್ಲ. ಹಾ, ಮತ್ತ ಏನ್ ಮಾಡತ್ತಿ? ಊಟದ್ದು ಚಾ?
ಇಲ್ಲಿ ನಂಗ ಹಸು ಆಗಿತ್ತು ಫುಲ್ಲ. ಇಲ್ಲ ಬಣ್ಣ ಕೂತಾನು ಇವ್ ನಮ್ಮ ಅವ್ವನ ಮೊಬೈಲ್ ಮಾಡಿ ರೊಕ್ಕ ಇಸ್ಕೊಂಡೋಗಿ ಊಟ ಮಾಡ್ತೀನಿ. ಅಣ್ಣ ಅಣ್ಣ ನಾನ ಊರ್ ಬಿಟ್ಟು ಬಂದಾನಿ. ಅಣ್ಣ ಅಣ್ಣ ನಾನ ಊರ್ ಬಿಟ್ಟು ಬಂದಾನಿ. ನಮ್ಮ ಅವ್ವನ ಫೋನ್ ತಗೊಂಬಂದಾನಿ. ಎರಡು ದಿವಸ ಆತ್ ಊಟ ಮಾಡಿಲ್ಲ, ಹಸು ಆಗೈತಿ ನಂಗ. ಇದನ್ನ ತಗೊಂಡ ರೊಕ್ಕ ಕೊಡು.
ಏ, ಈ ಫೋನ್ ಬಿಡ್ಲಾ, ನೀ ಎದಕ್ ಬಂದಿಲ್ಲಿ?
ನಮ್ಮ ಮನ್ಯಾಗ ಬೇದಾರ, ಅದಕ್ಕೆ ಬಂದೀನಿ.
ಬೇದಾರಕ?
ಮೊನ್ನೆ ನಾನು ಬಣ್ಣ ಕರ್ಕೊಂಡ್ ಹೋಗಿ ಅಲ್ಲಿ ಸಿಗರೇಟ್ ಸೇದಾಕ ಹಚ್ಚಿದ.
ಹಾ.
ಅಲ್ಲಿ ನಾ ಸೇದಿಲ್ಲ, ಅವ ಸೇದಾಕ ಹಚ್ಚಿದ. ನಮ್ಮ ಮನ್ಯಾಗ ಬಿಡ ಅಂತ ಊರ್ ಬಿಟ್ಟು ಬಂದೀನಿ.
ಏ ಬೇಡ, ಏನ್ ಕೆಲ್ಸ ಐತಿ?
ಇಲ್ಲ, ನಾ ಯಾರ ಕಾಲ್ ಬೋಟ್ನ ಕರೆ ಎರಡ್ನೂರು ರೂಪಾಯಿ ಕೊಡ.
ಸಿಚುವೇಶನ್ ಹೇಳಿ, ಏನಾಗೈತಿ? ಏ ಬೇಡ ಬೇಡ, ಏನ್ ಸಿಚುವೇಶನ್ ಐತಿ, ಏನ್ ಹೇಳ ನನಗ. ಏ ಎದಕ್ ಬಂದಿ?
ಏನಿಲ್ಲ, ಅವ ನಮ್ಮ ಮನ್ಯಾಗ ಒಬ್ಬ ಅಣ್ಣ ಹೇಳ್ದ, ಅದ ನಮ್ಮವ್ವ ಬಿಡ ಅಂತ ಮನಿ ಬಿಟ್ಟು ಹೋಗಂದು ಅದಕ್ಕ ಬಂದಿನಿ ನಾನು.
ಬೇಡ ಬೇಡ ಕುಂಡ್ರು.
ಏನ ಈ ಫೋನ್ ತಗೋಣ, ಎರಡು ದಿವಸ ಊಟ ಮಾಡಿಲ್ಲ, ಎರಡು ನೂರು ರೂಪಾಯಿ ಕೊಡೋಣ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕುಂತ್ಕೊಂಡು ನಿನ್ ಊಟ ಬೇಕಲ್ಲೋ, ಊಟನ ಕೊಡಿಸ್ತೀನಿ.
ಏನ
ಏನ್ ಕೆಲಸ ಮಾಡ್ತೀನಿ ನೀನ?
ಏನಿಲ್ಲ, ನಾ ಸಾಲಿಗೆ ಹೋಗ್ತೀನಿ.
ಸರಿ ಓಕೆ, ನಾ ನಿಂಗ ಕೆಲ್ಸಾನ ಕೊಡಿಸ್ತೀನಿ, ಊಟನ ಕೊಡಿಸ್ತೀನಿ.
ಹ್ಮ್ ಹ್ಮ್
ತಲಿ ಕೆಡ್ಸ್ಕೊಬೇಡ. ನನ್ನ ದೋಸ್ತಂದ ಸ್ಟುಡಿಯೋ ಐತೆ, ಅದ್ರಾಗ ಹೇಳ್ಸಿ ನಿಂಗ್ ಕೆಲಸ ಕೊಡಿಸ್ತೀನಿ.
ಹ್ಮ್ ಹ್ಮ್
ನೀನ ಅಳಕ್ ಹೋಗ್ಬೇಡ, ನಿಂಗ್ ಊಟನ ತರ್ತೇನೆ, ಎಲ್ಲಾ ತರ್ತೇನೆ. ಹಾ, ಅನ್ಕತಕ್ಕ ನೀ ಇಲ್ಲೇ ಕುಂಡ್ರ.
ಹ್ಮ್
ಹಾ ಸರಿ, ಇಲ್ಲೇ ಕುಂಡ, ಬರ್ತೇನೆ ವಾಪಸ್.
ಹ್ಮ್ ಹ್ಮ್
ನಾ ನಿಂದೊಂದ್ ಮಾತು ಕೇಳೋದೈತಿ,
ಹ್ಮ್ ಏನ್ ಹೇಳ ದೋಸ್ತ?
ಒಂದ್ ಒಂದ್ ಹೆಲ್ಪ್ ಆಗೈತಿ ಇವತ್ತು. ಎಲ್ಲರಿಗೂ ಕಷ್ಟ ಅಂತ ಬರೋದನ, ನನಗೆ ಬರೋದು, ನನಗೂ ಬರೋದು, ಎಲ್ಲರಿಗೂ ಬರೋದನ.
ಹಾ ಹಾ
ಒಂದ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ದೈತಿ.
ಏನ್ ಹೇಳ ಹೆಲ್ಪ್? ನಾ ನಿನ್ ಮಾಡ್ಯಲ್ಲ ನೀ ಹೆಲ್ಪ್, ನನಗೂ ಗೊತ್ತೈತಿ.
ಅದನ್ನ
ಏನ್ ಹೇಳ ನೋಡೋಣ, ಹೆಲ್ಪ್ ಮಾಡ್ತೀನಿ ನಾ ಹೇಳ.
ಒಂದು ಒಂದು ಹುಡುಗೈತಿ, ಸ್ವಲ್ಪ ರೊಕ್ಕಿಲ್ಲ, ಎರಡ್ನೂರು ರೂಪಾಯಿ ಕೊಡು, ಫೋನ್ ಪೇ ಮಾಡು ಅಂತ ಹಿಂಗ ಅನ್ನತಾನ.
ಹಾ ಹಾ
ಸೊ ಆ ಹುಡುಗನ ಹತ್ರ ನಿನ್ ಸ್ಟುಡಿಯೋದಾಗ ಕೆಲಸ ಕೊಟ್ರೆ ಚಲೋ ಆಕೈತಿ.
ಕೆಲಸ ಕೊಡಾಕ್ ಬರ್ತೈತಿ ಕರೆ, ಯಾವ್ರ ಅವ ಹುಡುಗ?
ಇಲ್ಲೇ ನಮ್ ಕಡೆ ನಮ್ಮ ಸೈಡ್ ಬೆಳಗಾವಿ ಸೈಡ್ ನಾ ಬೇರೆ ಕಡೆಯಿಂದ ಎಲ್ಲೋ ಹಾದಿ ತಪ್ಪು ಬಂದಾನಂತ.
ಹಾ ಹಾ ಹಾ
ಮತ್ತ ಆ ಹುಡುಗ ಕೆಲ್ಸಕ್ ಕೆಲಸ ಮಾಡ್ತಾನಂತ, ನಿನ್ ಸ್ಟುಡಿಯೋದಾಗ ಕೊಟ್ಬಿಡು.
ಹಾ ಬಾ, ನೀ ಇಟ್ಟು ಕೇಳೈತಿ ಅಂದ ಸ್ಟುಡಿಯೋದಾಗ ಕೆಲಸ ಕೊಡ್ತೀನಿ ಬಾ. ಆ ಹುಡುಗ ಎಲ್ಲಿದಾನ ತೋರ್ಸಂತ ಬಾ ನನಗ.
ಇಟ್ ಇಟ್ಟು ಹೇಳಿದ್ರೆ ಸಾಕುಪ್ಪ, ನೀ ಬೇಕು ನನಗೆ, ದೋಸ್ತಿ ಬೇಕು ದೋಸ್ತಿ.
ಹಾ ನೀ ಇಟ್ಟು ಹೆಲ್ಪ್ ಮಾಡಿ ಅಂತ ನಿನಗೆ ಏನು ಸಾಲ ಕೇಳಾರ ಕೇಳಾಯ್ತಲ್ಲ ನಾನು. ಇಟ್ಟು ಹೆಲ್ಪ್ ಮಾಡಿನು ಆ ಹುಡುಗನ್ ತೋರ್ಸಂತ.
ಇಲ್ಲಿ ಇಟ್ಟು ಹೆಲ್ಪ್ ಮಾಡಿದ್ರ ಸಾಕು ಆ ಹುಡುಗ ಪಾಪ. ಹುಡುಗ ದೋಸ್ತ
ಏ ಏನು ದೋಸ್ತ, ಇಟ್ಟು ಸಣ್ಣ ವಯಸ್ಸಾಗ ಮನಿ ಬಿಟ್ಟು ಬಂದ ಅಂತ ಕೆಲಸ ಏನ್ ಮಾಡ್ಯಾನ ನೀವು ಮನ್ಯಾಗ ಹೊರಗೆ ಹಾಕೊಂಗ?
ನಮ್ಮ ಮನ್ಯಾಗ ಏನೋ ಸಿಗರೇಟ್ ಏನೋ ಸೇದಾನಂತ, ಅದಕ್ಕೆ ಅವನು ಹೊಡೆದ ಹೊರಗೆ ಹಾಕ್ಯಾರ.
ಹಾ ಹಾ ಏನೋ
ಸೊ ಅದಕ್ಕಾಗಿ ಬಂದಾನ, ಗೊತ್ತ ಹರಿದು ಬಂದಾನಲ್ಲಿ ಹುಡುಗನ್ ಬಂದ.
ಹ್ಮ್ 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 ಹ್ಮ್.
ಯಾಕೆ ಲೇಟ್ ತಮ್ಮ, ನಿಂಗೆ ಹೇಳ್ಬೇಡ ಇಲ್ಲ ಯಾಕ
ಅಣ್ಣ, ನೀ ಬರ್ತೈತೆ ಒಂದ್ ತಾಸು ಒಯ್ಬೇಕಪ್ಪ.
ಇಲ್ಲಿ ಇಲ್ಲಿ ಬಂದಿನಿಲ್ಲ ಇವಾಗ.
ಇವ ಹುಡುಗ ಅಪ್ಪು ಅಳಬಾಡ್ ಬಿಡು ತಮ್ಮ, ತಮ್ಮ ಅಳಬಾಡ್ ಬಿಡು.
ಹಾ, ಇವ ನೋಡೋಣ.
ಇಲ್ಲಿ ಮ್ಯಾಲ ನೋಡ್ಲ, ಇಲ್ಲಿ ಮ್ಯಾಲ ನೋಡ್ಬೇಡ.
ಅದ ಬಿಡ್ಲಿ
ಏನ್ ಮಾಡಿ ಮನಿ ಬಿಟ್ಟು ಬಂದಿ ನೀನ?
ನಮ್ಮ ಮನ್ಯಾಗ ಅವ ಬಣ್ಣ ನನ್ನ ಅಲ್ಲಿ ಸಿಗರೇಟ್ ಕರ್ಕೊಂಡ್ ಹೋಗಿ ಅವ ಬಣ್ಣ ಬಂದು ವಿಡಿಯೋ ಮಾಡಿದ.
ಹ್ಮ್ ಹ್ಮ್
ಅವಾಗ ನಮ್ಮ ಅವ್ವ ಅದಕ್ಕೆ ಬಡ್ದು ಮನೆ ಬಿಟ್ಟು ಹೋಗೋನು, ಅದಕ್ಕೆ ಬಂದೆ.
ಮನಿ ಬಿಟ್ಟು ಇಟ್ಟು ಸಣ್ಣ ವಯಸ್ಸಾಗ ಮನಿ ಬಿಟ್ಟು ಬಂದ್ಯಾ ನೀ?
ಬಿಡ್ಲಿ, ಬೇಡ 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 ಬೇಡ.
ಈಗ ಅಳಬಾಡ್ ಬಿಡು, ಮನಿ ಬಿಟ್ಟು ಬಂದಿ. ಅವ ನನ್ನ ಕಾಸ್ ದೋಸ್ತ ಅದಾನ, ಅವ ಹೇಳತಾನ ಅಂತೇಳಿ ನಿನ್ ಕೆಲ್ಸಕ್ಕೆ ಇಟ್ಟು ಹೋತ್ನ. ಏನ ಇಲ್ಲಿ ನೋಡಿ ನನ್ನ ಮಾತು ಕೇಳಿ ಇಲ್ಲಿ. ಅವ ಹೇಳತಾನ ಅಂತೇಳಿ ನಿನ್ ಕೆಲ್ಸಕ್ಕೆ ಇಟ್ಟು ಹೋತ್ನ. ಅವ ನನ್ನ ಚಡ್ಡಿ ದೋಸ್ತ ಅದಾನ. ಏನ ಕೆಲಸ ಕಲಸ್ತೀನಿ ನಿನಗ, ನನ್ನ ಸ್ಟುಡಿಯೋ ಐತಿ, ಸ್ಟುಡಿಯೋದಾಗ ಕೆಲಸ ಮಾಡಂಕ ಕೆಲಸ ಕಲಸ್ನ ಕಲಸ ಕಲಸಾತನ ಅಂತೇಳಿ ಅಲ್ಲಿ ಅಡ್ಡಾಡ್ನಿ ಇಲ್ಲಿ ಅಡ್ಡಾಡ್ನಿ ಇಲ್ಲ, ಕಲಿ ಮುಂದೆ ನೀ ಕರೆಕ್ಟಾಗಿ ಕಲಿಬೇಕ ನೋಡು. ನೀ ಕೆಲಸ ಕಲಿಬೇಕಂದ್ರ ಐದು ವರ್ಷ ಬೇಕ. ಅಲ್ಲಿ ಮಠ ಕಲಿತಲ್ಲ ನನ್ನ ಕಡೆ ದೋಸ್ತ್, ಇವ್ ಪಗಾರ ಇಟ್ಕೊಡೋನು.
ಹಾಂ, ನಂಗೆ ಪಗಾರ ಏನು ಬೇಡಣ್ಣ, ಹೊಟ್ಟೆ ಕೋಟಾಕ.
ಹ್ಮ್ ನೋಡು, ನೀ ಊರ್ ಬಿಟ್ಟು ಬಂದಿ ಅಂದ್ಬಳಕ ಒಂದ್ ಸಾಧನೆರ ಮಾಡ್ಬೇಕು, ಇಲ್ಲ ಅಂದ್ರ ನಿಮ್ ಊರಾಗ ಒಂದ್ ಕೀರ್ತಿಯಾರ ತರ್ಬೇಕ. ಹಂಗಾರ ಕಲಿತ್ನ ಅಂತ ಹೇಳಿ ನನಗೆ ಅಣಿ ಮಾಡು.
ಕೆಲಸ ಕಲ್ತೀನಿ.
ಕಲಿತಿಯಲ್ಲ, ಕೆಲ್ಸ ಕಲ್ಸಾತ್ನ ಅಂತ ಹೇಳಿ ಮ- ಅಲ್ಲಿ ಇಲ್ಲಿ ಅಡ್ಡಾಡಂಗಿಲ್ಲ. ನೀ ಕೆಲ್ಸ ಕಲಿಬೇಕು, ಬಿಟ್ರ ಮನಿಗೆ ಕೆಲಸ ಆತು ಮನಿ ಆತು ಅಷ್ಟೇ ಇರ್ಬೇಕು. ನಾ ನಿಂಬಾಲೆ ಅವ್ ನಮ್ ದೋಸ್ತನ್ ಕೇಳ್ಬೇಕಾರ ನನ್ ಬಗ್ಗೆ ಗೊತ್ತೈತಿ ಅವಂಗ. ಏನ್ ದೋಸ್ತ ನೀ ಹೇಳತ್ತಿ ಅಂತ ಕರ್ಕೊಂಡ್ ಹೊಂಟನ ಅವನು. ಹುಡುಗ ಏನ್ ಹಂಗೇನಿಲ್ಲ, ಚಲೋ ಅದಾನ ಹುಡುಗ, ಹುಡುಗ ಚಲೋ ಅದಾನ, ಕೆಲ್ಸ ಕಲಸ್ತಂತ ಇವಾಗ.
ಹಂಗೇನಿಲ್ಲ, ಚಲೋ. ಆಯ್ತು ಸರಿ.
ನಡಿ, ನಮ್ಮ ಮನಿ ಕರ್ಕೊಂಡ್ ಹೋಗಿ ಊಟ ಗೀಟ ಮಾಡಿಸ್ನು.
ಎರಡು ದಿವಸ ಊಟ ಆಗುದಿಲ್ಲ.
ಅಳಬೇಡ ಅಳಬೇಡ, ನಾ ಊಟ ಮಾಡಿಸ್ತೀನಿ ಬಾ, ನಮ್ಮ ಮನಿ ಕರ್ಕೊಂಡ್ ಹೋಗ್ತಾನು. ಬಾ ಮನಿ ಕರ್ಕೊಂಡ್. ನಿನ್ ಹೆಸರೇನು?
ನನ್ನ ಹೆಸರು ಮಂಜು.
ನಿಮ್ಮ ಮಮ್ಮಿ ಹೆಸರ?
ಲಾಕ್ತಾವ.
ಯಾವ್ರ ನಿಮ್ಮದ?
ಆಲ್ಮಟ್ಟಿ.
ಅಲ್ಲಿಂದ ಇಲ್ಲಿಗೆ ಬಂದ್ಯಾ ಬೆಳಗಾವಕ್ಕ?
ಹ್ಮ್.
ಬಾ ಬಾ, ಏನ್ ಹಂಗ ತಲೆ ಕೆಡ್ಸೋಬೇಡ, ನಾ ಅದನ್ನ ಬಾ.